ಕೋಟ್ಯಾಂತರ ಜನರು ಕಾಯ್ತಿದ್ದ ಸುವರ್ಣ ಸಮಯ ಬಂದೇ ಬಿಡ್ತು. ಇಪಿಎಫ್ಒನಲ್ಲಿ ಹೊಸ ಕ್ರಾಂತಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಇಷ್ಟು ದಿನ ಕೋಟ್ಯಾಂತರ ಜನರು ಕಾಯುತ್ತಿದ್ದ ಸಮಯ ಜೂನ್ನಿಂದ ಆರಂಭವಾಗಲಿದೆ. ಇಪಿಎಫ್ಒ ಡಿಜಿಟಲ್ ಕ್ರಾಂತಿ ಆರಂಭವಾಗಿದ್ದು, ಇದರಿಂದ ಅನೇಕ ಸಮಸ್ಯೆಗಳು ಬಗೆಹರಿಯಲಿವೆ. ಇಪಿಎಫ್ಒ ಅಪ್ಡೇಟ್. ಡಿಜಿಟಲ್ ಕ್ರಾಂತಿಯಲ್ಲಿ ಇಪಿಎಫ್ಒ ಯುಪಿಐ ಆಧಾರಿತ ವಿನಂತಿಯನ್ನು ಪರಿಚಯಿಸುತ್ತಿದೆ. ಇದರಿಂದ ಸದಸ್ಯರು ತಮ್ಮ ಪಿಎಫ್ ಹಣವನ್ನು ತಕ್ಷಣ ಹಿಂಪಡೆಯಬಹುದು. ಯುಪಿಐನಲ್ಲಿ ಇಪಿಎಫ್ಒ ನಿಧಿ, ಇಪಿಎಫ್ನಲ್ಲಿ ವೇಗದ ವಹಿವಾಟು. ಹೊಸ ವೈಶಿಷ್ಟ್ಯ ಮೇ ಅಂತ್ಯ ಅಥವಾ ಜೂನ್ ಒಳಗೆ ಬಿಡುಗಡೆಯಾಗುವ ನಿರೀಕ್ಷೆಯಿದೆ. ಸದಸ್ಯರು ತಮ್ಮ ಇಪಿಎಫ್ ಖಾತೆಗಳನ್ನು ಯುಪಿಐ ಮೂಲಕ ನೇರವಾಗಿ ಪ್ರವೇಶಿಸಬಹುದು ಮತ್ತು ಸ್ವಯಂಚಾಲಿತ ವಿನಂತಿಗಳನ್ನು ಪಡೆಯಬಹುದು. ಎಟಿಎಂ ಮೂಲಕ ಇಪಿಎಫ್ಒ ಹಣ. ಇಪಿಎಫ್ಒದಲ್ಲಿ ಎಷ್ಟು ಹಣ ವಿತ್ಡ್ರಾ ಮಾಡಬಹುದು? ಸದಸ್ಯರು ಸ್ವಯಂಚಾಲಿತ ಪ್ರಕ್ರಿಯೆ ಮೂಲಕ 1 ಲಕ್ಷ ರುವರೆಗೆ ಹಣ ವಿತ್ಡ್ರಾ ಮಾಡಬಹುದು. ಇಪಿಎಫ್ಒ ಹಣ ಪಡೆಯುವುದು ಹೇಗೆ? ಪಿಎಫ್ನಲ್ಲಿ ಹೊಸ ಕ್ರಾಂತಿ. ವೈದ್ಯಕೀಯ ತುರ್ತು ಪರಿಸ್ಥಿತಿಗಳು ಜೊತೆಗೆ ವಸತಿ, ಶಿಕ್ಷಣ ಮತ್ತು ಮದುವೆಗಾಗಿ ಹಣ ಡ್ರಾ ಮಾಡಲು ಅವಕಾಶ. 120ಕ್ಕೂ ಹೆಚ್ಚು ಡೇಟಾಬೇಸ್ಗಳನ್ನು ಸಂಯೋಜಿಸಲಾಗಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.